ಮನುಷ್ಯರಿ ಇತ್ತೊಳಿ ಇತ್ತೊಳಿ ಇತ್ತೊಳಿ, ಖಾಲಿ ಬೀಳೋದು ಬೇಡ, ಹತ್ರ ಕೊಡ್ತೀನಿ ಕೂತ್ಕೊಳ್ಳಿ.
ಒಬ್ಬ ಮಗ
ಮಗ ಏನಾಯ್ತವ? ಇರ್ರಿ, ಖಾಲಿ ಬೀಳೋದು ಬೇಡ, ಇಟ್ಕೊಳ್ಳಿ. ಕೂತ್ಕೊಳ್ಳಿ, ನಾನು ಕೊಡಿ, ಪ್ರಸಾದ ಕೊಡ್ತೀನಿ.
ಪ್ರಸಾದ ಕೊಡ್ತಾರೆ ಬರ್ರವ, ಆಮೇಲೆ ಇದು ಮಾಡ್ತಾರೆ.
ಯಾವತ್ತು ತಾಯಿ ತಂದೆಗಿಂತ ದೊಡ್ಡಗಿಂತ ದೇವರಾಗಲ್ಲಮ್ಮ, ಅದೆಲ್ಲ ಸುಳ್ಳು. ಒಂದು ನಂತರ ಕೊಡಿ ಒಂದೊಂದು. ಏನಾಯ್ತು ಮಗಮ್ಮ?
ಕಿಡ್ನಿ ಪ್ರಾಬ್ಲಮ್ ಒಬ್ಬ ಮಗ ಬೆಂಗಳೂರು.
ಎಲ್ಲಿ ಎಲ್ಲಿ ಎಲ್ಲಿದ್ದಾರೆ?
ವಾರಕ್ಕೆ ಮೂರು ಸರ್ತಿ ಡಯಾಲಿಸಿಸ್ ಮಾಡಬೇಕು.
ಈ ತೋಳಿ ಮಗನ್ ಕಟ್ಟಿ ಹೆಸರು ಹೇಳ್ತೀನಂತೆ ನೋಡಿ. ಕಿಡ್ನಿ ಫೇಲ್ ಆಯ್ತು, ಕಿಡ್ನಿ ಫೇಲ್ ಆಯ್ತು ಅಂದ್ರೆ ನಂಗೆ ಗೊತ್ತಿಲ್ಲ. ಇಲ್ಲೇ ಕಸ ಹೊಡೆಯೋರು ಕಿಡ್ನಿ ಫೇಲ್ ಆದವರು. ಇನ್ನೊಂದ್ಸಲ ಹೇಳ್ತೀನಿ, ಎಳ್ನೀರು ಕಲ್ಸಕ್ಕೆ ತುಳಸಿ ಕೊಡಿ. ಹೊಟ್ಟೆ ಉಳಿಯುತ್ತೆ, ಹೊಟ್ಟೆ ಸಂಕಟ ಸಂಕಟ ಆಗುತ್ತೆ. ಈ ನಮ್ಮ ಹೆಣ್ಮಕ್ಳು ಡೇಟ್ ಕಟ್ಟಕ್ಕಾಗಲ್ಲ ಅಂದ್ರೆ ಎಳ್ನೀರು ಕಲ್ಸಕ್ಕೆ ತುಳಸಿ. ತುಂಬಾ ಗ್ಯಾಸ್ಟ್ರಿಕ್ ಆಯ್ತು, ಎದೆ ಉರಿಯುತ್ತೆ ಅಂದ್ರೆ ಅಡಿಗೆ ಸೋಡಾ ನಿಂಬೆಣ್ಣೆ ಬಿಸಿನೀರು. ಮತ್ತೊಮ್ಮೆ ಹೇಳ್ತೀನಿ, ಮೈ ಮೇಲೆ ಅಂತರ, ಇಲ್ಲಿ ಪವಾಡ ನಂಬಿಕೆ. ಎರಡನೇದು ನಿಮ್ಮ ಮನೆ ಬಾಗ್ಲಲ್ಲಿ ಫೋಟೋ ಇಡ್ಬೇಕು. ಮೂರನೇದು ಮೈ ಮೇಲೆ ಅಂತರ. ನಾಲ್ಕನೇದು ಹೆಂಗ್ ಗೊತ್ತಾ? ನಾಲ್ಕನೇದು ಸಾಧ್ಯವಾದ್ರೆ ನಿಮ್ಮ ಮನೆಗೆ ಮಾಟಾಗಿದೆ, ಮಂತ್ರ ಆಗಿದೆ, ತೊಂದರೆ ಮಾಡ್ಯಾರೆ ಅಂದ್ರೆ ಕಟ್ಲೆಕಾಯಿ ಕೊಡ್ತೀವಿ. ಅಲ್ಲಿ ಕಟ್ಲೆಕಾಯಿ ಪೂಜೆಕಾಯಿ ಅಂತ ಕರಿತೀವಿ ನಾವು. ಒಂದ್ ವರ್ಷ ಟೈಮ್ ಇರುತ್ತೆ, ಪದೇ ಪದೇ ಬರ್ಬೇಕಾ ಅನ್ಬೇಡಿ, ಪದೇ ಪದೇ ತೆಗಿಬೇಕಾಗಲ್ಲ. ಒಂದ್ ವರ್ಷ ಕಟ್ಲೆಕಾಯಿ ಅಂತ ಅರ್ಧೋಗತಕ್ಕ, ಫೋಟೋ ಹೊಡೆದೋಗತಕ್ಕ, ನೀವು ನಂಬಿಕೆ ನಂಬತಕ್ಕ. ನಿಮ್ ಗಾಡಿಗಳು ಇರ್ಲಿ, ನಿಮ್ ಗಾಡಿಗಳು ನೀವು ವ್ಯಾಪಾರ ಮಾಡೋ ಜಾಗ, ಅಂಗಡಿ ಚಿಕ್ಕದಾದ್ರೆ ಸ್ಟಿಕ್ಕರ್ ಒಂದು ಹಾಕೊಳ್ಳಿ, ಫೋಟೋ ದೊಡ್ಡ ಅಂಗಡಿ ಫೋಟೋ ಹಾಕೊಳ್ಳಿ, ಜನ ಕಾಣಂಗಿಡಿ. ಅಥವಾ ನಿಮ್ಗೆ ವಾಹನಗಳು ದಯವಿಟ್ಟು ಯಾವುದೇ ವಾಹನಕ್ಕಿದ್ರೆ ಎರಡು ಕಡೆ ಸ್ಟಿಕ್ಕರ್ ಕೊಟ್ಟರೆ ಹಾಕೊಳ್ಳಿ. ಒಳಗಡೆ ನಿಮಗೆ ಸೇಫ್ಟಿ, ಯಾವುದೇ ದುಷ್ಟಶಕ್ತಿ ಒಳಗೆ ಬರ್ದೇ ಇರಲಿ ಅಂತ. ಹೊರಗಡೆ ಯಾವ್ದೋ ರೋಡ ಕೊಳೆಮೆಟ್ಟೆ ತುಳಿಯುತ್ತೆ, ನಿಂಬೆಹಣ್ಣು ತುಳಿಯುತ್ತೆ, ಯಾವ್ದು ಕೆಟ್ಟ ಶಕ್ತಿ ನಿಮ್ ಕಣ್ಮೇಲೆ ಬೀಳದೇ ಇರಲಿ ಅಂತ. ಆಕ್ಸಿಡೆಂಟ್ ಆಗದಿದ್ರೆ ಸ್ಟಿಕ್ಕರ್ ಎರಡು ಕಡೆ ಕೇಳ್ಕೊಡ್ತಾ ಇಸ್ಕೊಳ್ಳಿ. ನೀವು ಸಾಧ್ಯವಾದ್ರೆ ನಿಮ್ಗೆ ಸಹಾಯ ಮಾಡೋದು ಒಂದೇ, ಮಾಡ್ತೀರಾ ಮಾಡಲ್ವಾ? ಸಾಧ್ಯವಾದ್ರೆ Sri Kshetra Durgastala ಪೇಜ್ನ ಶೇರ್ ಮಾಡಿ. ಯಾರು ಬರ್ಲಿಕ್ಕಾಗಲ್ಲ, ಬರ್ಲಿಕ್ಕೆ ಬಸ್ ಚಾರ್ಜ್ ಇಲ್ಲ, ಬರ್ಲಿಕ್ಕೆ ಗೊತ್ತಾಗಲ್ಲ ಅಂತ ಬಡವರು ಅಲ್ಲೇ ಬೇಡ್ಕೊಳ್ಳಿ. ಮತ್ತೆ ಮತ್ತೆ ಬರ್ಬೇಕಾ ಅನ್ಬೇಡಿ, ಮತ್ತೆ ಬರ್ಬೇಡಿ ಇಂದಿಲ್ಲ. ಸಾಲ ಮಾಡ್ದಂಗ್ ಬನ್ನಿ, ಟೆನ್ಷನ್ ತಗೊಂಡಂಗ್ ಬರ್ರಿ. ಪೇಷಂಟ್ ಹೊತ್ಕೊಂಡೆ ಬರ್ಬೇಕು ಅಂತ ಅನ್ಬೇಡಿ. ಕಾರಣ ಅಂತರ ಕಟ್ಟಿ ಬೇಡ್ಕೊಳ್ಳಿ ಅಮ್ಮ, ಹುಷಾರಾಗ್ತಾರೆ ಮಗ. ಒಂದ್ ಹನಿ ತೇರ್ಸಾಕಿ ಅಮ್ಮ, ಅದೇ ಮಗನ್ ಕಟ್ಟಿ. ಹಾ, ನೀವೇನ್ ಮಾಡ್ತೀರಿ ಕೆಲಸ?
ನಾವು ಇವಾಗ ತಾನೇ ಎರಡು ಗಂಟು ಪಾಪ ಆಗಿದೆ ಸ್ವಾಮಿ ಅವನಿಗೆ.
ಅವ ಅವ್ರ ಹೆಂಡತಿ ಏನ್ ಮಾಡುತ್ತೆ?
ಏನು ಕೆಲಸ ಮಾಡೋದು ಸ್ವಾಮಿ?
ಯಾಕೆ
ಇವಾಗ ಪಾಪ ಮ ಯಜಮಾನ್ರಿಗೆ ಹುಷಾರಿಲ್ಲ, ಶೋಕ್ ಆಗಿದೆ.
ಇನ್ನೊಂದು ಸಾರಿ ಕೊಡಪ್ರಿ. ನಿಮ್ಮ ನಿಮ್ಮ ಹಸಿ ಒಂದು ಕೊಡಿ, ಮನೆಗೊಂದು ಒಂದು ಚಿಕ್ಕ ಕೊಡಲ್ಲ, ಮನೆ ಹಂಗೆ ಇಟ್ಕೊಂಡು ದಯವಿಟ್ಟು ಪೂಜೆ ಮಾಡಿ ಅಮ್ಮ.
ಸರಿ,
ಹಾ, ಏ ಖಾಲಿ ಬಾಟ್ಲಿ ಬಾಟ್ಲಿ ಇದೆಯಮ್ಮ?
ನೀರಿಗೆ ಬಿದ್ದಿದ್ದೀನಿ.
ಇಲ್ಲಿ ಇಲ್ಲಿ ಬಾ, ಬಾಟ್ಲಿ ಉಂಟನಾ? ಒಂದು ಖಾಲಿ ಬಾಟ್ಲಿ ತೀರ್ಥ ಕೊಡಪ್ಪ, ತುಂಬ ಬಡವರು ಕೊಡಿಲ್ಲ ಅಮ್ಮ. ಇದು ನಿಮ್ಮ ನೀವೊಂದು ರೂಪಾಯಿ ನಿಮ್ಮ ಸೊಸೆಗೆ ಒಂದು ಕೊಡಿ ಅಮ್ಮ. ಒಂದು ಸ್ಟಿಕ್ಕರ್ ಕೊಡ್ತೀವಿ, ಸಣ್ಣ ಮನೆ ಇಟ್ಕೊಂಡು ಪೂಜೆ ಮಾಡಿ ಸಾಕು ಸ್ಟಿಕ್ಕರ್ನೇ. ಅಥವಾ ತೀರ್ಥ ಒಂದು ತೀರ್ಥ ಒಂದು ಬಾಟ್ಲಿ ಕೊಡ್ತೀವಿ, ಇಸ್ಕೊಳ್ಳಿ. ಕೊಡಪ್ಪ ಒಂದು ಬಾಟ್ಲಿ ಇದೆ ಅಲ್ಲಿ ಮನೆಗೆ ಹೋಗಿ ಅಮ್ಮ. ಚೆನ್ನಾಗಿ ಆದ್ಮೇಲೆ ಬಂದು ಕಸ ಹೊಡೀರಮ್ಮ.
ಹ್ಞೂ, ಹೊಡಿತೀನಿ ಸ್ವಾಮಿ, ಹೊಡಿತೀನಿ ಸ್ವಾಮಿ.
ಹಾಂ, ಏನು ಮಾಡಬೇಡಿ, ಅಲ್ಲಿ ಕಸ ಹೊಡೀರಮ್ಮ ಸಾಕು.
ಹ್ಞೂ,
ಹಾಂ, ನಾವು ಆರೋಗ್ಯ ಇದ್ದೀವಿ, ನಮ್ಮ ಅಪ್ಪ ಅಮ್ಮ ಕಸ ಹೊಡಿತಾರೆ, ಅಣ್ತಂಗಳು ಅಕ್ಕ ನೋಡಿ ನಾವು ಕಸ ಹೊಡೀರ, ಪುಣ್ಯ ಬನ್ನಿ.
ಹೊಡಿತೀನಿ ಹೊಡಿತೀನಿ.
ಕೊಡಪ್ಪ, ಇಸ್ಕೊಡಪ್ಪ.
ನೋಡಿ, ಸಾಧ್ಯವಾದಂತ ಬಡಬಗ್ರು ಸಹಾಯ ಮಾಡಿ. ಏನ್ ಹೇಳಿ, ಸಾಧ್ಯವಾದಂತ ಬಡವ ಇಲ್ಲ ಬೈಕ್ ಮೇಲೆ ನಿಂತ್ಕೊಂಡು ನಮ್ದು ಯಾವ್ದಾರ ಚೌಟ್ರಿಗೆ ಹೋಗೋ ಇಲ್ಲ ಯಾವ್ದಾರ ಇದ್ರಲ್ಲ ಕ್ಲಬ್ ಎಲ್ಲ ಪಾರ್ಟಿ ಮಾಡಬೋದು, ಇಂಥರಿ ಪಾರ್ಟಿ ಮಾಡ್ತೀವಿ. ದೇವನ ಮುಂದ್ ಬರ್ತೀರಂತೆ. ಯಾಕೆಂದ್ರೆ ಮಕ್ಕಳು ಕುಡಿತಾರೆ ಅನ್ನೋ ದೊಡ್ಡ ಅಲ್ಲ. ನಮ್ಮ ಅಪ್ಪ ಚಿಪ್ಪಲ್ ಪಾಶ್ ಬರ್ತಾ ಇದ್ದ, ನಮ್ಮಮ್ಮ ಪಾಯಸ ರಾಗಿ ಇತ್ತು ವೇಸ್ಟ್ ಆಗುತ್ತೆ ಮಿಲ್ಲ ತಗೊಂಬಂದು ಅಮಲಿ ಮಾಡ್ತಾ ಇದ್ಲು. ನಾವು ಊರು ಬೇರೆ, ನಾವು ಊಟಕ್ಕೆ ಬಂದ ಆರು ಜನ ನಾವು ಹೋದ್ರೆ ಪಂಕ್ತಿ ಮೇಲೆ ಇದ್ರ ಅರ್ಥ ಮಕ್ಕಳು ನೋಡ, ನಾವು ಅನ್ಚಂಬಳು ಅಕ್ಕ ಮಕ್ಕಳು ತಂಗಿ ಮಕ್ಕಳು ಹೆಂಗಿದೆ ನೋಡಿ ಒಂದ್ಸರಿ. ಇನ್ನು ನಮ್ ಗ್ಯಾಂಗ್ ನೋಡಿ ಆಟ ಹುಡುಗರು ಹೆಂಗಿದಾರೆ ಅಂತವ, ಇವ್ರ ಜೊತೆ ನೋಡೋರು ಹೆಂಗಿದಾರೆ ನೋಡಿ. ಒಳ್ಳೆ ಬುದ್ಧಿ ಕಲಿದ್ರೆ ಒಳ್ಳೆ ನಡ್ತಿ ನಡೀರಿ, ಆವಾಗ ಸರಿ ಆಗ್ತದೆ. ಅಮ್ಮ ಇದು ದೊಡ್ಡ ಕೊಡ ಸ್ಟಿಕ್ಕರ್ಲ ಯಾರ ದೊಡ್ಡ ಕೊಡ ಅಪ್ಪನ ಗಂಟಾಗಲ್ಲ. ಅಮ್ಮ ಇದು ತೀರ್ಥ ಅವ್ರಿಗೆ ಕುಡಿಸಿ ಪ್ರಯತ್ನ ನಮ್ದು ಫಲ ಕೊಡೋಳು ಅವಳು, ಅವಳು ಬೇಡ್ಕೊಳ್ಳಿ ಅಮ್ಮ, ನಿಮ್ಮ ಯಜಮಾನ ಚೆನ್ನಾಗಲಿ. ಹೆಸರು ಕಾಳು ಕಡಲೆಕಾಳು ಹುಳ್ಳಿಕಾಳು ಕೇಳಿದಿರಮ್ಮ?
ಹ್ಞೂ, ಕೇಳಿದೆ.
ಮೂರು ಹುರಿದು ಬಿಡಿ. ನೋಡಿ, ಯಾರಿಗೆ ಸ್ಟ್ರೋಕ್ ಆಯ್ತು ಅಂತೀರಾ, ಮಗು ಮಾತಾಡಲ್ಲ ಅಂತ ನಡೆಯಲ್ಲ ಅಂತೀರಿ, ಬುದ್ಧಿ ಭ್ರಮಣೆ ನರ ವೀಕ್ನೆಸ್ ಇರಕಂತಾರು, ಯಾರು ಕಾಣ್ಕೊಂಡು ಹಾಕಲೇಬೇಕು ನಾನು ನಿದ್ದೆ ಬರ್ತಿಲ್ಲ ಅಂತಕ್ಕಂಥದ್ದಿದ್ರೆ ಹೆಸರು ಕಾಳು ಕಡಲೆಕಾಳು ಹುಳ್ಳಿಕಾಳು ಕೇಳಿದಿರಿ ನೀವೆಲ್ಲ? ಕೇಳಿದಿರಾ? ನೂಡಲ್ಸ್ ಬನ್ನು ಬರ್ಗರು ಅಲ್ವಾ? ಹೆಸರು ಕಾಳು ಕಡಲೆಕಾಳು ಹುಳ್ಳಿಕಾಳು ಅಮ್ಮ ಬಾಗಿಲು ಪೂಜೆ ಮಾಡಿ ಹೆಸರು ಕಾಳು ಕಡಲೆಕಾಳು ಹುಳ್ಳಿ ಹುಳ್ಳಿಕಾಳು ಹುರಿದ್ಬಿಟ್ಟು ರಾಗಿ ಹಿಟ್ಟು ಮಾಡ್ದೆ ಮಾಡ್ಕೊಳ್ಳಿ, ದಿನ ಕೊಡಿ ಸರಿ ಮಾಡಿಗೆ. ಈರುಳ್ಳಿ ಬೆಲ್ಲ ಶುಂಠಿ ಕಷಾಯ ಮಾಡ್ಕೊಡಿ, ಕಾಫಿ ಜೆಲ್ ಬರೋಂಥ ಮಕ್ಕಳು ಜೆಲ್ ಬರುತ್ತೆ ಅಂತಕ್ಕಂಥವ್ರು. ಮಗು ಮಗು ಸರಿ ನಿದ್ದೆ ಮಾಡಲ್ಲ, ತರಲೆ ಮಾಡುತ್ತೆ, ಮಗು ಎಲ್ಲ ಅಳ್ತಿತ್ತಲ್ಲಿ ಅಳುತ್ತೆ ಅಂತಕ್ಕಂಥವ್ರು ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ಸಿ ತಾನಾಗಿ ನಿದ್ದೆ ಮಾಡುತ್ತೆ. ತಿಂದು ನೋಡಿ, ಮೊಸರನ್ನ ಬೆಲ್ಲ ಬಾಳೆಹಣ್ಣು ಕಲ್ಸ್ಕೊಂಡು ಒಂದು ಅರ್ಧ ಗಂಟೆಗೆ ಮುಂಚೆ ಕಲ್ಸಿ ತಿಂದು ನೋಡಿ. ನಿಮ್ಮ ಮೊಬೈಲ್ ಹುಚ್ಚಿದ್ರೆ ಅದು ಹತ್ತು ನಿಮಿಷ.
ಇವನು ಅವ್ನು ಕಡಿತಾನೆ.
ಅವ್ರ ತಾಯಿಯಲ್ಲಿದ್ದಾರೆ,
ಇಲ್ಲ.
ಇಲ್ಲಿ ಕರ್ಕೊಂಬಂದು ನಮಗೆಲ್ಲ ಹುಷಾರಾಯ್ತು, ಇವಳು ಕರ್ಕೊಂಬಂದು
ನೀನ್ ನಂಬಿದ್ರೆ ಅವ್ರಿಗೂ ಹುಷಾರಾಗುತ್ತೆ. ನೆಕ್ಸ್ಟ್ ಯಾವ ಊರು ತಂಗಿ?
ಆಯ್ತು ಆಯ್ತು. ನಮ್ಮದು ಚಿಕ್ಕನಾಗ್ನಳ್ಳಿ ಹತ್ರ ಮಾದಿಯಲ್ಲಿ ಕೊಟ್ಟಿರೋದು, ಗವಿರಂಗಾಪುರ ತವ್ರ ಮನೆ.
ಅಂದ್ರೆ
ನಾವು ಬೆಳಗುಲೆ ಓದಿದಮ್ಮ, ತಾರಿಕಟ್ಟೆ ನಮ್ದು ಗೊತ್ತಾ? ಊಟಕ್ಕೆ ಬಂದಾರ ನಾವು. ಊರು ಊರಿಗಿಂತ ಜೀವನ ಮಾಡೋದು ಮುಖ್ಯ ಅರ್ಥಾಗ್ತದ? ಮಾಡಿ ಅಮ್ಮ, ಮಾಡಿ ಹುಷಾರಾಗ್ತದಂತ ಈ ಥರ ಮಾಡಿ ಮಕ್ಕಳ ನೋಡಿ. ವಾರಕ್ಕೊಮ್ಮೆ ಹಾಲನ್ನ ಮಾಡಿ, ನಿಮ್ಮ ಮನೆ ಗಲಾಟೆ ಆಗಲ್ಲ. ಮೊಸರನ್ನ ಮಾಡಿ, ದೇವ್ರೇನು ತಿನ್ನಲ್ಲ, ನಿತ್ಯ ಅದನ್ನೇ ಮಾಡಿ ನೀವು ಕೂತ್ಕೋಬೇಡಿ. ಫೋಟೋ ಕೆಂಡು ಬಿದ್ದು ಕೆಲ್ಸಕೋಬೇಡಿ, ನೀವು ಕೆಲಸ ಮಾಡಿ ಹೋಗಿ. ಏ ನಿಮ್ಮ ನೀವೆಲ್ಲ ಹೋದ್ ಎಂಟು ಗಂಟೆ ಮತ್ತೆ ನಾವು ತೊಳಿಬೇಕು, ಬಳಿ ಪೂಜೆ ಇರುತ್ತೆ ನಮ್ದು. ಒಂಬತ್ತು ಗಂಟೆಗೆಲ್ಲ ಪೂಜೆ. ಒಂಬತ್ತು ಗಂಟೆ ಯಾಕೆ ಪೂಜೆ ಗೊತ್ತಾ? ಬಂದರಲ್ಲ ನೀವು ಬೆಳಿಗ್ಗೆ, ನಿಮ್ಗೆ ಗೊತ್ತಿರುತ್ತೆ. ಹಾಲನ್ನ ಕೊಡ್ತಿದ್ವಿ ಬೆಳಗ್ಗೆ ಎದ್ದು, ಹಾಲನ್ನ ಕೊಟ್ಟಿಂತಾರೆ ಬರ್ತಾ ನಮ್ಮ ತಂಗಿ ಅಂತಾರೆ, ನಮ್ಮ ಮಗ ಹಾಲನ್ನ ಉಣ್ಣಲ್ಲ, ಇದು ಚಿತ್ರಾನ್ನ ಕೊಡಿ ಅಂತಾರೆ. ಆಮೇಲೆ ಇದು ಕೊಟ್ಟರೆ ಮನೆಯವ್ರು ಇಡ್ಲಿ ಕೊಡಿ ಅಂತಾರಲ್ಲ, ಅವ್ಳು ಮಗಳು ಮೊಸರನ್ನ ಕಲ್ಸ್ಕೊಟ್ರೆ ನಮ್ಮ ಮಗ ಮೊಸರನ್ನ ತಿನ್ನಲ್ಲ, ಇಡ್ಲಿ ಮಾಡ್ಕೊಡಿ, ನಾವು ಮಾಡ್ಕೊಡೋಕ್ಕಾಗಲ್ಲ. ನಮ್ಮ ತಾಯಿ ಇದ್ದಾಳೆ, ನಮ್ಮ ತಾಯಿ ನಮಗೋಸ್ಕರ ಮಾಡೋರು ಇದ್ದಾಳೆ. ನಮ್ಮ ನಮ್ಮಮ್ಮ ಬೇಸ್ತಾ ಇದ್ದಾಳೆ, ನಮ್ಮಮ್ಮ ಸೇರ್ಸಿ ಅಡುಗೆ ಮಾಡೋದು. ಅವ್ರು ನೋಡ್ಕೊಂಬನ್ನಿ ನಿಮ್ಮ ತಾಯಿ, ನಮ್ಮ ತಾಯಿ ತಂದೆ ನಮ್ಮ ಅಪ್ಪಗೆ ಒಂದು ಎಪ್ಪತ್ನಾಲ್ಕು ಎಂಬತ್ನಾಲ್ಕು ವರ್ಷ ಇರ್ಬೋದು ಅನ್ಸುತ್ತೆ, ಓಡಾಡ್ತಾನೆ ದನ ಮೇಸ್ತಾನೆ ನಮ್ಮಪ್ಪ. ನಮ್ಮಮ್ಮ ಅಡುಗೆ ಮಾಡ್ತೈತಿ. ನೀವೆಲ್ಲ ಬರೋ ಕಾರಣ ನಮ್ಮ ಅಮ್ಮಂಗೆ ನಾವು ಒಂದ್ ದಿವಸ ನಮ್ಮ ಅಪ್ಪ ಮಲಗಿ ನೋಡಿದ್ರೆ ನಮ್ಮ ಅಮ್ಮಗಂತೂ ಆಶ್ಚರ್ಯ ಅಲ್ಲ ಶಿವಣ್ಣ, ನಮ್ಮ ಅಮ್ಮ ಕೂತಿದ್ದ ನೋಡೇ ಅಲ್ಲಪ್ಪ.
ಹ್ಞೂ,
ಕೆಲಸ ಮಾಡಿ ತಲೆ ಬಗ್ಗೆ ಕನ್ನಡ ಬಗ್ಗೆ ತಲೆಗೆ ಹಾಕೋಬೇಡಿ ಅಲ್ಲಮ್ಮ. ಬರೇ ಸೀರಿಯಲ್ ಹುಚ್ಚು, ಮೊಬೈಲ್ ಹುಚ್ಚು, ತಲೆ ನಾವ್ ಹೇಳ ಹಾಕಲ್ಲ. ನಾವು ಕ್ರಿಕೆಟ್ ಬಂದು ಮಾರೋದು ರಾಹುಲ್ ದ್ರಾವಿಡ್ ನೋಡ್ತಾ ಇದ್ದ, I P L ಹೊಡೋದು ನೋಡ್ತೀವಿ, ಅಷ್ಟು ತಲೆಗೆ ಕಾಣಲ್ಲ. ಇನ್ನು ಜಾಸ್ತಿ ನಿಮ್ಮ ಟಿವಿ ನೋಡೋದು ಇವ್ನು ಬಂದು ಹೇಳ್ತಾನೆ ಯಾರ್ಯಾರು ಅಂತ. ಬೇಡಮ್ಮ ಬೇಡ.
ಕಾಲು ನೋವು ಹೋಗೋದ್ರಿಂದ.
ಮಕ್ಳು ಖಾಲಿ ಬೀಳಿಸ್ಬೇಡ್ರಿ ಕಣ್ರವ.
ಹ್ಮ್ ಇದರ ಮೇಲೆ.